ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ Suchitra Excellent Classes ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ದಿನ ನಾವು 5ನೇ ತರಗತಿಯ ಪ್ರಥಮ ಭಾಷೆಯಾಗಿರುವಂತಹ ಕನ್ನಡ ವಿಷಯದ ಭಾಗ 2ರಲ್ಲಿ ಬರುವಂತಹ ಪದ್ಯಭಾಗ 6 ಮಗುವಿನ ಮೊರೆ. ನೋಡಿ, ಮಗುವಿನ ಮೊರೆ ಅನ್ನುವಂಥ ಈ ಒಂದು ಪದ್ಯ ಭಾಗದ ನಂತರದಲ್ಲಿ ಬರುವಂತಹ ಎಲ್ಲ ಪ್ರಶ್ನೆಗಳಿಗೆ, ಅಭ್ಯಾಸದಲ್ಲಿ ಬರುವಂತಹ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಹಾಗೆ ಭಾಷಾಭ್ಯಾಸದಲ್ಲಿ ಬರ್ತಕ್ಕಂಥ ವ್ಯಾಕರಣದ ಅಂಶಗಳನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಎಲ್ಲರೂ ಕೂಡ ಪೂರ್ತಿ ವಿಡಿಯೋನ ನೋಡಿ, ಹಾಗೆಯೇ ಪ್ರಶ್ನೋತ್ತರಗಳನ್ನು ಬರೆದುಕೊಳ್ಳಿ. ಸರಿನಾ? ಪಾಠವನ್ನು ಆರಂಭಿಸೋಣ ಬನ್ನಿ, ಪ್ರಶ್ನೋತ್ತರಗಳನ್ನು ಬಿಡಿಸೋಣ ಬನ್ನಿ. ಅ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಯಾವುದು ಉರಿಯಲಿಲ್ಲ ಆರಲಿಲ್ಲ? ಉತ್ತರ, ಬಾಳಹನತೆ ಉರಿಯಲಿಲ್ಲ ಆರಲಿಲ್ಲ. ಯಾವುದು ಮುಳುಗಲಿಲ್ಲ ತೇಲಲಿಲ್ಲ? ಉತ್ತರ, ಜೀವನದ ನೌಕೆ ಮುಳುಗಲಿಲ್ಲ ತೇಲಲಿಲ್ಲ. ಯಾವುದನ್ನು ನಾವು ದೇವರಲ್ಲಿ ಬೇಡಿಕೊಳ್ಳಬೇಕು? ಉತ್ತರ, ಈ ಇರುವಿಕೆಗೊಂದು ಗುರಿಯನ್ನು ತೋರಿಸು ಎಂದು ನಾವು ದೇವರಲ್ಲಿ ಬೇಡಿಕೊಳ್ಳಬೇಕು. ನಾಲ್ಕನೆಯ ಪ್ರಶ್ನೆ, ನಾವು ಏನೆಂದು ಹಾಡಿಕೊಳ್ಳಬೇಕು? ಉತ್ತರ, ನಾವು ನಮ್ಮ ಬದುಕಿಗೊಂದು ಅರ್ಥ ತೋರು ಎಂದು ಹಾಡಿಕೊಳ್ಳಬೇಕು. ಪ್ರಶ್ನೆ 5, ಸಿದ್ದಯ್ಯ ಪುರಾಣಿಕವರ ಕಾವ್ಯನಾಮ ಯಾವುದು? ಉತ್ತರ, ಸಿದ್ದಯ್ಯ ಪುರಾಣಿಕವರ ಕಾವ್ಯನಾಮ ಕಾವ್ಯಾನಂದ. ಪ್ರಶ್ನೆ ಆ ಭಾಗದಲ್ಲಿ ಕೆಳಗಿನ ಪದ್ಯಭಾಗವನ್ನು ಪೂರ್ತಿಗೊಳಿಸಿ ಕಂಠಪಾಠ ಮಾಡಿರಿ ಅಂತ ಹೇಳ್ತಾರೆ. ನೋಡಿ, ಪದ್ಯಭಾಗವನ್ನು ನೋಡೋಣ. ಉರಿಯಲಿಲ್ಲ ಆರಲಿಲ್ಲ ಬಾಳಹನತೆ ಹೇ ಪ್ರಭೋ, ಬತ್ತಲಿಲ್ಲ ತುಂಬಲಿಲ್ಲ ಬಾಳವರತೆ ಹೇ ವಿಭೋ ಅಂತ ಹೇಳ್ತಾರೆ. ಇನ್ನು ಮುಂದಿನ ಒಂದು ಪ್ಯಾರಾಗ್ರಾಫ್, ಇರುವಿಗೊಂದು ಗುರಿಯ ತೋರು, ಇದನ್ನೇ ಬೇಡಿಕೊಳ್ಳುವೆ, ಬದುಕಿಗೊಂದು ಅರ್ಥ ತೋರು, ಅದನ್ನೇ ಹಾಡಿಕೊಳ್ಳುವೆ ಅನ್ನುವಂಥ ಒಂದು ಪದ್ಯಭಾಗದಲ್ಲಿ ಬರ್ತಕ್ಕಂಥ ಎರಡು ಪ್ಯಾರಾಗ್ರಾಫ್ಗಳನ್ನು ಈಗ ನೋಡಿದ್ದೇವೆ. ಇನ್ನು ಭಾಷಾಭ್ಯಾಸವನ್ನು ತಿಳಿದುಕೊಳ್ಳೋಣ. ಭಾಷಾಭ್ಯಾಸವನ್ನು ನೋಡಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಕ್ರಿಯಾಪದ ಎಂದರೇನು ಉದಾಹರಣೆಯೊಂದಿಗೆ ವಿವರಿಸಿರಿ ಅಂತ ಹೇಳ್ತಾರೆ. ಕರ್ತೃವಿನ ಕ್ರಿಯೆಯನ್ನು ಹೇಳುವ ಪದವೇ ಕ್ರಿಯಾಪದ. ಉದಾಹರಣೆಗೆ, ಜಾನಕಿಯು ಹೂವನ್ನು ಮಾರುತ್ತಿದ್ದಾಳೆ. ಕ್ರಿಯಾಪದ ಅಂದ್ರೇನು ಹಾಗೆ ಉದಾಹರಣೆಯನ್ನು ಈಗ ತಿಳಿದುಕೊಂಡಿದ್ದೇವೆ. ಇಲ್ಲಿಗೆ ಮಗುವಿನ ಮೊರೆ ಅನ್ನುವಂಥ ಒಂದು ಪದ್ಯ ಭಾಗದ ನಂತರದಲ್ಲಿ ಬರ್ತಕ್ಕಂಥ ಎಲ್ಲ ಪ್ರಶ್ನೆಗಳು ಕಂಪ್ಲೀಟಾಗಿ ಮುಗಿದವು. ಎಲ್ಲರೂ ಕೂಡ ಪೂರ್ತಿ ವಿಡಿಯೋವನ್ನು ನೋಡಿ ಪ್ರಶ್ನೋತ್ತರಗಳನ್ನು ಬರೆದುಕೊಳ್ಳಿ. ಎಲ್ಲರಿಗೂ ತುಂಬ ಧನ್ಯವಾದಗಳು.